ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. Punarva ಮಲ್ಕೊಂಡು ಮಲಗಿಸ್ತಾ ಇದ್ದೀನಿ. ಅವನಿಗೆ ಮಲ್ಕೊಂಡ್ರೆ ಸಾಕು ಕೆಮ್ಮು ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಒಣದ್ರಾಕ್ಷಿ ಕೊಟ್ಟೆ, ಒಂಚೂರು ನೀರಾಡಲಿ ಅಂತ. ಅವನು ಒಟ್ಟೊಟ್ಟಿಗೆ ನುಂಗೇ ಬಿಡ್ತಾನೆ. ಬಾಯಲ್ಲಿ ಇಟ್ಕೊ ಕಚ್ಚು ಅಂದ್ಬಿಟ್ಟು ಕೊಟ್ಟರೆ ಅವನು ಗುಳುಮ್ ಗುಳುಮ್ ಅಂತ ನುಂಗ್ಕೊಬಿಡ್ತಾ ಇದ್ದ. ಸೊ ಗಾಯ್ಸ್, ವಿಡಿಯೋ ಪೂರ್ತಿ ನೋಡಿ, ಒಂದು ಇನ್ಫಾರ್ಮೇಷನ್ ಇರೋ ಅಂಥ ಒಂದು ವಿಡಿಯೋ ಇದು. ಪುನರ್ವಂಗೆ ಕೆಮ್ಮು, ಶೀತ, ನೆಗಡಿ ಈ ಥರ ಎಲ್ಲ ಆದಾಗ ನಾನು ಏನೇನು ಮಾಡ್ತೀನಿ, ಮಾಡ್ತಾ ಇದ್ದೆ ಮುಂಚೆ, ಅಂದರೆ ಸಣ್ಣ ಮಗು ಇದ್ದಾಗ ಏನು ಮಾಡ್ತಿದ್ದೆ, ಇವಾಗ ಏನು ಮಾಡ್ತೀನಿ, ಸೊ ನಮ್ಮ ಡಾಕ್ಟರ್ ಏನು ಹೇಳಿದರು ಅದೆಲ್ಲನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಅದು ಏನಕ್ಕೆ ವಿಷಯ ಬಂತು ಅಂದರೆ, ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದ್ದಾರೆ. ಅದು ಏನು ಕಮೆಂಟ್ ಮಾಡಿದ್ದಾರೆ, ಅದು ಅದಕ್ಕೆ ನಾನೇನು ಆನ್ಸರ್ ಮಾಡಿದ್ದೀನಿ, ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಬ ಎಲ್ಲರಿಗೂ ಇನ್ಫಾರ್ಮ್ ಅಂದರೆ ಬೇರೆಯವ್ರಿಗೆ ಯೂಸ್ ಆಗೋ ಅಂಥ ಒಂದು ವಿಡಿಯೋ ಆಗಿರುತ್ತೆ ಇದು. ಸೊ ನೋಡಿ.
ತಿನ್ಕೊ ಅಷ್ಟೇ, ಖಾಲಿ.
ಆ ಆ
ಹ್ಞೂ, ಎಲ್ಲಿದೆ? ಖಾಲಿ ಆಯಿತು ಅಷ್ಟೆ.
ಕಾಯಿ
ಹ್ಞೂ, ಖಾಲಿ ಖಾಲಿ. ಸಿರಪ್ ಕುಡಿತ್ಯಾ?
ಕ ಲ
ಏಕೆ ಚೆನ್ನಾಗಿಲ್ವಾ? ಅಕ್ಕ ಎಲ್ಲೋದ್ಲು?
ಕ
ಕಾರಲ್ಲಿ ಹೊಟ್ಟೋದ್ಲಾ? ಕರಿ ಬಾನು.
ತ
ತಾತನೂ ಹೋಯ್ತಾ? ಆಮೇಲೆ ಇನ್ಯಾರು ಹೋದ್ರು?
ತ ಅಮ್ಮ
ತಾತ ಹೊಟ್ಟೋಯ್ತಾ? ಆಮೇಲೆ ಇನ್ ಅಮ್ಮ. ಇನ್ಯಾರ್ಯಾರು ಹೋದ್ರು ಜೊತೇಲಿ?
ತಾತ ತಾತ ಅಕ್ಕ ತಾತ
ಆಮೇಲೆ ಆಮೇಲೆ ಅಕ್ಕ, ಆಮೇಲೆ ತಾತ, ಆಮೇಲೆ ಆಮೇಲೆ ಅವ್ರಿ ಅವರಿಬ್ಬರೇನ ಹೋಗಿರೋದು?
ಅಕ್ಕ ತ ಅಕ್ ಅಕ್ಕಿ
ಅಜ್ಜಿನೂ ಹೋಯ್ತಾ? ಆಮೇಲೆ ಹ್ಞೂ, ಆಮೇಲೆ ಅಮ್ಮ, ಶೈಲಜ್ಜಿ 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 ಹೋಯ್ತಾ?
ತಾತ
ಹಾಂ, ಅಮ್ಮ, ಆಮೇಲೆ
ಅಮ್ಮ ತಾತ
ಹ್ಞೂ ಆಯಿತು, ಎಲ್ಲ ಹೊರ್ಟೋದ್ರು. ಹೆಂಗೋದ್ರು?
ಚಿ
ಚುಯ್ ಅಂತ ಹೊರ್ಟೋದ್ರು. ಯಾವ್ದ್ರಲ್ಲಿ ಹೋದ್ರು?
ತಾತ
ಯಾವ್ದ್ರಲ್ಲಿ ಹೋದ್ರು?
ತಾತ
ಹ್ಞೂ, ಅದನ್ನೇ ಹೇಳು ನೀನು.
ಚಿ
ಏಯ್ ಅಂತ ಹೊರ್ಟೋದ್ರು ಎಲ್ಲ.
ತಾತ.
ನಾನಿಲ್ಲಿ ಅವತ್ತೊಂದು ಸಲ ಪಾಪುಗೆ ಬಾರ್ಲಕ್ಕಿನ ಪೌಡ್ರ್ ಮಾಡಿದ್ದೆ. ಅದು ಯಾಕೋ ಸರಿಯಾಗಿ ಪೌಡ್ರ್ ಆಗಿರಲಿಲ್ಲ. ಮಿಕ್ಸಿ ಬ್ಲೇಡ್ ಸ್ವಲ್ಪ ಹಾಳಾಗಿತ್ತು, ಹಾಗಾಗಿ ಸರಿಯಾಗಿ ಪೌಡ್ರ್ ಆಗಿರಲಿಲ್ಲ. ಮಾಡೋಕ್ಕೋದ್ರೆ ತುಂಬ ಟೈಮ್ ತಗೋತಾಯಿತ್ತು, ಸರಿಯಾಗಿ ಬೇಯ್ತಾನೆ ಇರಲಿಲ್ಲ ಅದು. ಅದಕ್ಕೆ ತಡಿ ಇನ್ನೊಂದು ಸಲ ಅದನ್ನು ಪೌಡ್ರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವತ್ತು ಪೌಡ್ರ್ ಮಾಡ್ಕೋತಾ ಇದ್ದೀನಿ.
ನಾನು ಪಾಪುಗೆ ಇನ್ಸ್ಟೆಂಟಾಗಿ ಮಾಡಿ ಕೊಡೋ ಥರ ಏನೇನು ಇಟ್ಕೊಂಡಿದ್ದೀನಿ ಅಂತ ಅಂದರೆ, ಒಂದು ಬಾರ್ಲಕ್ಕಿ ಪೌಡ್ರ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಮಾಮೂಲಿ ಓಟ್ಸು, ಮತ್ತು ಸಿರಿಲ್ಸ್ದು ಪೌಡರು, ಮತ್ತು ರಾಗಿ ಸರಿ ಮಾಡೋದಕ್ಕೆ ಬಿಡದ ರಾಗಿ ಹಿಟ್ಟು, ಇಷ್ಟು ಇಟ್ಕೊಂಡಿದ್ದೀನಿ. ಸಡನ್ನಾಗಿ ಬೇಕು ಅಂದರೆ ಮಾಡಿಕೊಡೋ ಅಂಥದ್ದು. ಅದು ಬಿಟ್ಟರೆ ಇನ್ನು ರವೆ ರವೆ ಹಾಕಿ ರವೆ ಗಂಜಿ ಥರ ರವೆ ಹಾಕಿ ಗಂಜಿ ಮಾಡಿಕೊಡ್ತೀನಿ. ಈ ಥರದ್ದು ಯಾವಾಗಲೂ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ, ಬೇಕು ಅಂದಾಗ ಸಡನ್ನಾಗಿ ಮಾಡಿ ಕೊಡ್ಬೋದು. ಈಗ ನಾನು ಅವನಿಗೆ ಫ್ರೂಟ್ಸ್ ಎಲ್ಲ ಏನೂ ಕೊಡ್ತಾಯಿಲ್ಲ, ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ಪಾಪುಗೆ. ಪಾಪುಗೆ ಈ ಮಂತ್ದು ರೇಷನ್ ಬಂದಿದೆ, ಅಂದರೆ ತಾಯಿ ಕಾರ್ಡ್ಗೆ ಕೊಡುವಂಥ ರೇಷನ್ ಇದು. ಒಂದು ಅಂದರೆ ಐನೂರು ಗ್ರಾಮ್ ಅರ್ಧ ಕೆ ಜಿಯಷ್ಟು ಹಾಲು ಪೌಡ್ರ್ ಕೊಟ್ಟಿದ್ದಾರೆ, ಒಂದು ಮತ್ತು ಬೆಲ್ಲದ ಪೌಡರು ಮತ್ತು ಪುಷ್ಟಿ ಪೌಡರು. ಮಿಲ್ಕ್ ಪೌಡರ್ ಏನು ಅವ್ರು ಪ್ರತಿ ತಿಂಗಳು ಒಂದೊಂದು ಪ್ಯಾಕೆಟ್ ಕೊಡಲ್ಲ, ತಿಂಗ್ಳಿಗೆ ಇಷ್ಟು ಅಂತ ಇರುತ್ತೆ. ಎರಡು ತಿಂಗ್ಳಿಗೊಂದ್ಸಲನೋ ಮೂರು ತಿಂಗ್ಳಿಗೊಂದ್ಸಲನೋ ಈ ಥರದ್ದು ಒಂದು ಪ್ಯಾಕೆಟ್ ಕೊಡ್ತಾರೆ ಅಷ್ಟೇನೆ. ಬಟ್ ಈ ಪುಷ್ಟಿ ಪೌಡ್ರು ಮತ್ತು ಬೆಲ್ಲದ ಪೌಡ್ರೇನೋ ಪ್ರತಿ ತಿಂಗಳು ಕೊಡ್ತಾ ಇರ್ತಾರೆ. ತಾಯಿ ಕಾರ್ಡ್ಗೆ ನಾನು ಬಾಣಂತಿ ಇದ್ದಾಗ ಜಾಸ್ತಿ ಏನೂ ಕೊಡ್ತಾನೆ ಇರಲಿಲ್ಲ, ಬರೀ ಕಾಳುಗಳು ಯಾವುದೋ ಒಂದಷ್ಟು ನೂ ಐವತ್ತು ಗ್ರಾಮು ನೂರು ಗ್ರಾಮು ಕೊಡ್ತಾಯಿದ್ರು ಅಷ್ಟೇ, ಒಂದು ಎರಡು ಮೂರು ಕಾಳುಗಳು. ಬಟ್ ಇವಾಗ ಚೆನ್ನಾಗಿ ಕೊಡ್ತಾಯಿದ್ದಾರೆ. ಅದೇನೇನೋ ಪೌಡ್ರು ಕೊಡ್ತಾಯಿದ್ದಾರೆ, ಉಪ್ಪಿಟ್ಟು ಪೌಡರು ಮತ್ತು ಸಾಂಬಾರು ಪೌಡರು ಅಂದ್ಕೊಂಡು ಏನೇನೋ ಕೊಡ್ತಾಯಿದ್ದಾರೆ ಇವಾಗ. ಅದೇ ಮುಂಚೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ಸ್.
ಹ್ಞೂ, ನಿಂಗೆ ವರ್ಷ ಪೂರ್ತಿ ದೀಪಾವಳಿ ನಿಂಗೆ. ಎಲ್ಲಿ ನೋಡಿಲ್ಲಿ ಹೊಡಿತಾ? ಹ್ಞೂ, ಹೊಡಿ. ಹೊಡಿಲಿಲ್ಲ, ಜೋರಾಗಿ ಹೊಡಿ. ಹ್ಞೂ ಹ್ಞೂ. ವಾವ್, ಡಮ್ ಅಂತು, ಡಮ್ ಅಂದ್ಬಿಡ್ತು.
Manda.
Hi guys, welcome back. Punarva ಮಲ್ಕೊಂಡಿದ್ದಾನೆ, ಅದಕ್ಕೆ ನಾನು ಪಕ್ಕದಲ್ಲೇ ಕೂತ್ಕೊಂಡು ಲಾಲಿ ತೂಗ್ತಾ ಇಲ್ಲೇ ಕೂತ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ವೀಡಿಯೋ ಮಾಡೋಣ ಅಂತ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು. ಏನು ಕಮೆಂಟ್ ಅಂತ ಅಂದರೆ, ಅವ್ರ ಪಾಪುಗೆ ಈಗ ನಾಲ್ಕು ತಿಂಗಳು, ನಾಲ್ಕೂವರೆ ತಿಂಗಳು. ಓ, ನಾನು ಪಕ್ಕದಲ್ಲೇ ಕೂತ್ಕೊಂಡು ಮಾತಾಡ್ತಿದ್ರೆ ಅವ್ನು ಎದ್ಬಿಡ್ತಾನೆ, ಅದಕ್ಕೆ ಅಪ್ಪನ ಕೂರಿಸ್ಬಿಟ್ಟು ನಾನೇ ಎದ್ದು ಆಚೆ ಬಂದೆ. ಓಕೆ, ಅವ್ರೇನು ಕಮೆಂಟ್ ಮಾಡಿದ್ದಾರೆ ಅಂತಂದರೆ, ಅವ್ರ ಪಾಪುಗೆ ನಾಲ್ಕೂವರೆ ತಿಂಗಳಾಗಿದೆ, cold ಆಗಿದೆ, ಕಡಿಮೆ ಆಗ್ತಾಯಿಲ್ಲ, ಅದಕ್ಕೆ ಅಮ್ಮ ಹೇಳ್ತಾ ಇದ್ದಾರೆ ಜಾಯ್ಕಾಯಿ ಜಾಯ್ಕಾಯಿನ ಕೊಡ್ಬೋದಾ ಅಂತ ಕಮೆಂಟ್ ಮಾಡಿದರು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅವ್ರು ಕಮೆಂಟ್ ಮಾಡಿದ್ದನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ, ಇದು ಬೇರೆಯವ್ರಿಗೂ ಬೇರೆ ಅಮ್ಮಂದಿರಿಗೂ ಯೂಸ್ ಆಗ್ಬೋದೇನೋ ಅನ್ನೋ ಒಂದು ರೀಸನ್ಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ.
ನಾನು ನಿಮಗೆ ಹೇಳೋ ಅಂಥದ್ದು ಇವಾಗ ಏನು ಹೇಳ್ತಾ ಇದ್ದೀನಿ, ಇದು ನನಗೆ ನಮ್ಮ ಡಾಕ್ಟ್ರು ಹೇಳಿ ಹೇಳಿರೋ ಅಂಥದ್ದು. ಜೊತೆಗೆ ಇಲ್ಲಿ ತನಕ ನಾನು ನನ್ನ ಮಗಂಗೆ ಏನು ಮಾಡ್ಕೊ ಬಂದಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇನ್ನೊಂದು ಕೋ ಇನ್ಸಿಡೆನ್ಸ್ ಏನಪ್ಪ ಅಂತಂದರೆ, ಅವರು ಮಗುನ ತೋರಿಸ್ತಾ ಇರೋವಂಥ ಪೀಡಿಯಾಟ್ರಿಕ್, ನಾನು ನನ್ನ ಮಗುನ ತೋರಿಸ್ತಾ ಇರೋವಂಥ ಪೀಡಿಯಾಟ್ರಿಕ್ ಇಬ್ಬರು ಒಂದೇ, ಇಬ್ಬರು ಒಂದೇ ಡಾಕ್ಟ್ರಿಗೆ ತೋರಿಸ್ತಾ ಇರೋದ್ರಿಂದ ಅವರು ಮೋಸ್ಟ್ಲಿ ನನ್ನ ಕೇಳಿದ್ರು ಅಂತ ಅನಿಸುತ್ತೆ. ನಾನು ನನ್ನ ಮಗುಗೆ ಸಣ್ಣ ಮಗುವಿಂದ ಯಾವ ಥರ ಮಾಡ್ಕೊಬಂದೆ, cold coughು ಈ ಥರ ಶೀತ ಎಲ್ಲ ಆದಾಗ ಏನು ಮಾಡ್ತಿದ್ದೆ ಅಂತ ಹೇಳ್ತೀನಿ ನಾನು. ಆ್ಯಕ್ಚುಲಿ ಅವನಿಗೆ ಸಣ್ಣ ಮಗು ಇದ್ದಾಗಿಂದ ಹೆಚ್ಚು ಕಡಿಮೆ ಒಂದು ನಾ ಐದು ತಿಂಗಳವರೆಗೂ, ಐದಾರು ತಿಂಗಳವರೆಗೂ ಅವ್ನಿಗೆ ಅಷ್ಟಾಗಿ ಆಗೇ ಇಲ್ಲ ಆಯಿತಾ. ಕೋ ನೆಗಡಿ ಮತ್ತು ಕೆಮ್ಮು ಏನೂ ಆಗಿಲ್ಲ. ಯಾವಾಗಲೂ ಒಂದು ಸಲ ಆಯಿತು, ಫಸ್ಟ್ ಟೈಮ್ ಅದು ನಂಗೆ ಅವ್ನಿಗೆ ಆ ಥರ ಆಗಿದ್ದು. ಹಾಗಾಗಿ ನಾನು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದೆ. ಆವಾಗ ಅವರು ಒಂದಷ್ಟು ಸಜೆಷನ್ನ ಕೊಟ್ಟರು, ಓಕೆ ಅಂತ ನಾನು ಅದನ್ನು ಫಾಲೋ ಮಾಡ್ತಾ ಬಂದಿದ್ದೀನಿ. ಅದೇನು ಸಜೆಷನಪ್ಪ ಅಂತ ಅಂದರೆ, ಬೇಬಿ ರಬ್ನ ತೊಗೊಳಕ್ಕೆ ಹೇಳಿದ್ರು. ಓಕೆ, ನಾ ನಾವು ಯೂಸ್ ಮಾಡೋ ಅಂಥ ವಿಕ್ಸ್ ಏನಿದೆ ಅದನ್ನು ಮಕ್ಳಿಗೆ ಯೂಸ್ ಮಾಡಬಾರ್ದು. ವೆಪೋ ರಬ್ ಆಗಲಿ, ಅಮೃತಾಂಜನ್ನು ಅದು ಇದು ಏನೋ ಇರುತ್ತಲ್ವ, ಅದು ಯಾವುದೋ ಮಕ್ಳಿಗೆ ಯೂಸ್ ಮಾಡಲೇಬಾರ್ದು. ಬೇಬಿ ರಬ್ನ ತಗೊಳ್ಳಿ. ಆ ಬೇಬ್ ಅಂದರೆ ಹಾಟ್ ವಾಟರ್ ಬರುತ್ತಲ್ಲ, ಬಿಸಿ ನೀರು, ಬಿಸಿ ನೀರಿಗೆ ಬೇಬಿ ರಬ್ನ ಹಾಕಬೇಕು. ಎಷ್ಟು ಹಾಕಬೇಕು? ಜಸ್ಟ್ ಒಂದು ಸಾಸಿವೆ ಕಾಳಷ್ಟು ಅಷ್ಟೇ. ಜಾಸ್ತಿ ಹಾಕಕ್ಕಂತೂ ಹೋಗಲೇಬೇಡಿ. ಹಾಕಿದ ಹಾಕಕ್ಕೆ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ತೆಗೆದು ಜಾ ನಾವು ಹಾಕ್ತೀವಲ್ಲ, ಆ ಥರ ಹಾಕ್ಬಿಡೋದಲ್ಲ, ಓಕೆನಾ? ಬಿಸಿ ನೀರಿಗೆ ಒಂದು ಸಾಸಿವೆ ಕಾಳಷ್ಟು ಬೇಬಿ ರಬ್ನ ಹಾಕ್ಬಿಟ್ಟು ಮಗುಗೆ ಅದನ್ನು ಹಬೆ ತಗೊಳ್ಳೋದಕ್ಕೆ ಸ್ಟೀಮ್ ಕೊಡಬೇಕು. ಯಾವ ಥರ ಕೊಡ್ಬೇಕು ಕೊಡ್ತಾ ಇದ್ದೆ ಅಂತ ಅಂದರೆ, ಈಗ ನಾವೆಲ್ಲ ತಗೋತೀವಿ ಗೊತ್ತಾ, ನೆಗಡಿ ಆದರೆ ಒಂದು ದೊಡ್ಡ ಪಾತ್ರೆಗೆ ಬಿಸಿನೀರು ಹಾಕಿ ಒಂದಿಷ್ಟು ದಪ್ಪ ವಿಕ್ಸ್ ಹಾಕ್ಬಿಟ್ಟು ಫುಲ್ಲು ಕವರ್ ಮಾಡಿಕೊಂಡು ಬೆಡ್ಶೀಟೋ ಇಲ್ಲ ಟವಲ್ ಏನೋ ಕವರ್ ಕವರ್ ಮಾಡಿಬಿಟ್ಟು ಸ್ಟೀಮ್ ತಗೋತೀವಲ್ಲ, ಆ ಥರ ಅಲ್ಲ. ಮಕ್ಕಳು ಆ ಥರ ಎಲ್ಲ ತಗೊಳ್ಳಲ್ಲ, ಅವ್ರಿಗೂ ಕಿರಿಕಿರಿ ಆಗುತ್ತೆ. ಜಸ್ಟ್ ಅವ್ರ ಮುಖದ ಹತ್ರ ಹೀಗೆ ಇಲ್ಲಿ ಇಟ್ಕೊಂಡ್ರೆ, ಅವ್ರ ಮೂಗತ್ರನೋ ಮುಖದ ಹತ್ರನೋ ಇಟ್ಕೊಂಡ್ರೆ ಅವ್ರು ಉಸಿರಾಡ್ತಾ ಇದ್ದಾಗ ಮಕ್ಕಳಿಗೆ ಅದು ರಿಲೀಫ್ ಆಗುತ್ತೆ. ನನಗೆ ಡಾಕ್ಟ್ರು ನಮ್ಮ ಡಾಕ್ಟ್ರು ಇದೊಂದು ಸಜೆಷನ್ನ ಕೊಟ್ಟರು. ಓಕೆನಾ, ನಾನು ಇದನ್ನು ಫಾಲೋ ಮಾಡ್ತಾ ಬಂದೆ. ಈ ಥರ ನೆಗಡಿ ಆದಾಗ ನಾನು ಒಂದೇ ಸಲ ಆಯಿತಾ ನಾನು ಹೋಗಿದ್ದು, ಅದಾದಮೇಲೆ ಅವು ಗೊತ್ತಿತ್ತಲ್ಲ ಯಾವ ಸಿರಪ್ ಕೊಡಬೇಕು ಅಂತ, ಅದೇ ಸಿರಪ್ನ ನಾನು ಕೊಡ್ತಾ ಇದ್ದೆ ಪಾಪುಗೆ. ನೆಗಡಿ ಆಯಿತು, ನೆಕ್ಸ್ಟ್ ಟೈಮ್ ಏನಾದರೂ ಆಯಿತು ಅಂದಾಗ ಅದೇ ಸಿರಪ್ನ ಕಂಟಿನ್ಯೂ ಮಾಡ್ತಾಯಿದ್ದೆ. ಪದೇ ಪದೇ ನಾನು ನೆಗಡಿ ಆದಾದಾಗೆಲ್ಲ ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಿಜ ಹೇಳ್ಬೇಕಂದ್ರೆ ನೆಗಡಿ ಆಗಲಿ ಕೆಮ್ಮಾಗಲಿ ಸಡನ್ನಾಗಿ ನಾವು ಏನೇ ಮಾಡಿದ್ರು ಸಡನ್ನಾಗಿ ಅದು ಕ್ಲಿಯರ್ ಆಗಲ್ಲ. ಅದು ಸ್ವಲ್ಪ ಟೈಮ್ ತೊಗೊಂಡೇ ತಗೊಳುತ್ತೆ. ನಾಲ್ಕು ದಿವಸ, ಐದು ದಿವಸ, ಒಂದು ಒಂದು ಸಲ ಒಂದು ವಾರನೂ ಆಗುತ್ತೆ. ನಾವು ಸಿರಪ್ ಹಾಕ್ತಾನೆ ಇರ್ತೀವಿ ಅಂದ್ರೂ ನೆಗಡಿ ಕಮ್ಮಿ ಆಗಿರಲ್ಲ. ಒಂದು ವಾರ ಆದಮೇಲೆ ಅದು ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಆ ಥರ ನಾನು ಮಾಡ್ಕೋತಾ ಬಂದೆ. ಇನ್ನೊಂದು ಸಜೆಷನ್ ಏನಪ್ಪ ಅಂತ ಅಂದರೆ, ಈಗ ಬೇಬಿ ರಬ್ನ ಈ ನಮ್ಮ ನಮ್ಮ ಬೆರಳಿಗೆ ಅಪ್ಲೈ ಮಾಡ್ಕೊಳ್ಳೋದು. ಅಪ್ಲೈ ಮಾಡಿಕೊಂಡು ಜಸ್ಟ್ ಮಕ್ಕಳಿಗೆ ಈ ಥರ ಮೂಗಿತ್ರ ಒಂದಿಷ್ಟು ದೂರ ಹೀಗೆ ಇಟ್ಕೊಳ್ಳೋದು. ಯಾವಾಗ ಅಂತಂದರೆ ಇದು ಮಾಡಬೇಕಿರೋದು ಮೂಗು ಕಟ್ಕೊಂಡು ಉಸಿರಾಡೋಕೆ ಕಷ್ಟ ಆಗ್ತಿರುತ್ತೆ ನೋಡಿ, ಆವಾಗ ಆ ಥರ ಮಾಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ. ಯಾವತ್ತೂ ಬೇಬಿ ರಗ್ನ ಬೇಬಿ ರಬ್ ಆಗಲಿ ಅಥವಾ ವಿಕ್ಸ್ ಆಗಲಿ ಮಕ್ಳಿಗೆ ಹಚ್ಚೋಕೆ ಹೋಗ್ಬೇಡಿ. ಜಸ್ಟ್ ಹಿಂಗೆ ಥರ ಮೂಗ್ ಹತ್ರ ಇಟ್ಕೊಂಡ್ರೆ ಒಂಚೂರು ರಿಲೀಫ್ ಆಗುತ್ತೆ. ಇದು ನನಗೆ ನಮ್ಮ ಡಾಕ್ಟ್ರು ಕೊಟ್ಟಂಥ ಸಜೆಷನು. ಇನ್ನೊಂದೇನಪ್ಪ ಅಂತಂದರೆ, ಸ್ವಲ್ಪ ತಲೆನ ಎತ್ತರ ಮಾಡಿ ಮಲಗಿಸ್ಬೇಕು ನೆಗಡಿ ಇದ್ದಾಗ. ಫ್ಲಾ ಫ್ಲ್ಯಾಟಾಗಿ ಹಿಂಗೆ ಮಲಗಿಬಿಟ್ರೆ ಮೂಗು ಕಟ್ಕೊಳ್ಳೋದು, ಉಸಿರಾಡೋಕೆ ಪ್ರಾಬ್ಲಮ್ ಆಗೋದು ಹಿಂಗಾಗುತ್ತೆ. ಅಂದರೆ ತಲೆನ ಸ್ವಲ್ಪ ಎತ್ತರ ಮಾಡಿ ಈ ಥರ ಹಿಂಗೆ ಈ ಪೊಸಿಷನಲ್ಲಿ ಮಲಗಿಸಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ. ಇದಿಷ್ಟು ಸಿರಪ್ ಜೊತೆಗೆ ಡಾಕ್ಟ್ರು ನಮಗೆ ಸಜೆಸ್ಟ್ ಮಾಡಿದ್ದು ಇದಿಷ್ಟು. ನಾನು ಇದಿಷ್ಟನ್ನು ಫಾಲೋ ಮಾಡ್ಕೋತಾ ಬಂದೆ. ಈಗಲೂ ನಾನು ನನಗೆ ಇದೇ ಮಾಡೋದು. ಬಟ್ ಈಗ ನಾವು ಈ ಥರ ಅಪ್ಪಿಂದ ಡೌನು ಮಲಗ್ಸೋಕ್ಕಾಗಲ್ಲ. ಸ್ವಲ್ಪ ಮಕ್ಕಳು ದೊಡ್ಡೋರು ಆಗ್ತಾ ಆಗ್ತಾ ಹೇಳಿದ ಮಾತು ಕೇಳಲ್ಲ ಅಲ್ವಾ. ಆವಾಗ ಸಣ್ಣ ಮಗು ಆಗಿದ್ದಾಗ ಸುಮ್ಮನೆ ಒಂದೇ ಕಡೆ ಮಲ್ಕೊಂಡಿರ್ತಾರೆ, ಹಠ ಮಾಡಲ್ಲ ಏನಿಲ್ಲ, ಆವಾಗ ಓಕೆ. ಬಟ್ ಈಗ ಬೆಳೆದ ಮೇಲೆ ಹಂಗೆ ಮಲಗ್ಸೋದಕ್ಕೆ ಕಷ್ಟ ಆಗುತ್ತೆ. ನಾನು ನನಗೆ ಸ್ಟೀಮ್ ಯಾವ ಥರ ಕೊಡ್ತಿದ್ದೆ ಅಂತಂದರೆ, ನಮ್ಮನೇಲಿ ತೊಟ್ಲಿದೆಯಲ್ಲ, ತೊಟ್ಲ ಮೇಲೆ ನಾವ್ಯಾರಾದರೂ ಕೂತ್ಕೊಂಡ್ಬಿಡ್ತಿದ್ವಿ. ಕೂತ್ಕೊಂಡು ಅವನ್ನ ತೊಡೆ ಮೇಲೆ ಕೂರಿಸ್ಕೊತಿದ್ವಿ. ಹಾಗೆ ತೂಗಿ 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 ಅವನ್ನ ಮಲಗಿಸ್ಬಿಡೋದು. ಮಲಗಿಸ್ ಅವ್ನು ನಿದ್ದೆ ಮಾಡಿದ ಮೇಲೆ ನಾವು ಸ್ಟೀಮ್ ಕೊಡ್ತಾ ಇದ್ದಿದ್ದು ಅವನಿಗೆ. ಇಲ್ಲಾಂದರೆ ಭಯ ಅದು ಕೊಡೋದು, ಕೈ ಕಾಲು ಹಿಂಗೆ ತಳ್ಬಿಡೋದು, ಕಾಲು ಒದ್ರು ಬಿಡೋದು, ಹಿಂಗೆಲ್ಲ ಮಾಡಿ ಬಿಸಿನೀರು ಮೈ ಮೇಲೆ ಚೆಲ್ಕೊಂಬಿಟ್ರೆ ಅದೆಲ್ಲ ಭಯ ಇರುತ್ತಲ್ಲ. ಹಾಗಾಗಿ ಜಾಸ್ತಿ ನಾವು ಹಾಗೆ ಮಾಡ್ತಾಯಿದ್ವಿ. ನಾನು ನಿದ್ದೆ ಮಾಡೋ ಟೈಮಲ್ಲಿ ಅವನಿಗೆ ನಾನು ಸ್ಟೀಮ್ ಕೊಡ್ತಾ ಇದ್ದಿದ್ದು. ಅದು ಹೇಗೆ ಅಂತಂದರೆ, ಇಷ್ಟುದ್ದದ್ದೊಂದು ಪ್ಲಾಸ್ಟಿಕ್ದು ಡಬ್ಬ ಆಯಿತಾ, ಒಂದು ಡಬ್ಬ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ಅರ್ಧ ಅಷ್ಟೇ ನಾನು ಬಿಸಿ ನೀರು ಹಾಕ್ಕೊತಾ ಇದ್ದಿದ್ದು. ಅರ್ಧ ಬಿಸಿ ನೀರಿಗೆ ಒಂದು ಸಾಸಿವೆ ಕಾಳಷ್ಟು ಬೇಬಿ ರಬ್ನ ಹಾಕಿ ಜಸ್ಟ್ ಹಿಂಗೆ ಮೂಗತ್ರ ಇಟ್ಕೋತಿದ್ವಿ. ಆವಾಗ ಅದು ಚೆಲ್ಲುತ್ತೆ. ಜಾಸ್ತಿ ನೀರು ಹಾಕೊಂಡಾಗ ಭಯ ಆಗುತ್ತೆ, ನಾವೇ ಮಿಸ್ಸಾಗಿ ಏನಾದರೂ ಚೆಲ್ಬಿಡ್ಬೋದು ಅಲ್ವಾ ಬಿಸಿ ನೀರು. ಹಾಗಾಗಿ ನಾನೊಂದು ಅರ್ಧ ಅಷ್ಟೇ ಹಾಕ್ಕೊತಾ ಇದ್ದೆ, ಬೇಕಾಗಿರೋದಷ್ಟು ಒಂದು ಸ್ಟೀಮ್ ಅಷ್ಟೇ ತಾನೇ. ಹಾಗಾಗಿ ನಾನೊಂದು ಅರ್ಧ ಹಾಕ್ಕೊಂಡು ಆ ಥರ ನಾನು ಅವನಿಗೆ ಸ್ಟೀಮ್ ಕೊಡ್ತಾ ಇದ್ದಿದ್ದು. ಬಟ್ ಈಗ ಅವ್ನು ದೊಡ್ಡವನಾದ ಮೇಲಿಂದ ಈಗ ಆ ಥರ ಸ್ಟೀಮ್ ಕೊಡೋಕ್ಕಾಗಲ್ಲ, ಕಷ್ಟ. ಮಲ್ಗ ನಿದ್ದೆ ಮಾಡಿಸ್ಬಿಟ್ಟು ಬೇಕಿದ್ರೆ ಕೊಡ್ಬೋದು. ಎಚ್ಚರ ಆಗಿದ್ದಾಗಂತೂ ಈ ವಯಸ್ಸಿನ ಮಕ್ಕಳಿಗೆ ಅಂದರೆ ಈಗ ನನ್ನ ಮಗನಿಗೆ ವರ್ಷದ ಮೇಲೆ ಎಂಟು ತಿಂಗಳು ನಡೀತಿದೆ. ಈ ವಯಸ್ಸಲ್ಲಿ ಸ್ವಲ್ಪ ರಿಸ್ಕೆ, ಕಷ್ಟನೇ. ಒಂದು ಕಡೆ ಕೂತ್ಕೊಳ್ಳಲ್ಲ ಮಾಡಲ್ಲ, ಕಷ್ಟನೇ ಆಗುತ್ತೆ. ಸೊ ಈ ಥರ ಮಾಡ್ಕೊಂಬಂದೆ. ಇದು ಎಲ್ಲಿ ತನಕ ಅಂತಂದರೆ ಆರು ತಿಂಗಳು ಕಂಪ್ಲೀಟ್. ಆರು ತಿಂಗಳು ಕಂಪ್ಲೀಟ್ ಆದಮೇಲೆ ಹೇಗೆ ಅಂತಂದರೆ ಅವನಿಗೆ ಊಟದಲ್ಲಿ ಸ್ವಲ್ಪ ಚೇಂಜಸ್. ಸೊ ಯಾವ ಥರ ಚೇಂಜಸ್ ಅಂತಂದರೆ, ನಾವೇನೇ ಕೊಟ್ರು ಈಗ ರಾಗಿ ಸರಿನೋ ಅಥವಾ ಓಟ್ಸೋ ಏನೋ ಈಗ ಅಥವಾ ಇನ್ನೇನೋ ಪ್ಯೂರಿ ಇದೆಲ್ಲ ಕೊಟ್ಟು ಕೊಡ್ತಾ ಇರ್ತೀವಲ್ವ, ಆ ಟೈಮಲ್ಲಿ ನೆಗಡಿ ಏನಾದರೂ ಇದ್ದಾಗ, ಕೆಮ್ಮಿದ್ದಾಗ, ಶೀತ ಇದ್ದಾಗ ಅದಕ್ಕೆ ನಾವು ಮಕ್ಳಿಗೆ ಕೊಡೋ ಊಟದಲ್ಲಿ ಒಂದು ಪಿಂಚ್ ಆಫ್
ಅರಿಶಿನ ಪುಡಿ ಅದನ್ನು ಆ್ಯಡ್ ಮಾಡ್ತಾ ಬರಬೇಕು ಅಲ್ವಾ, ಆ್ಯಂಟಿಬಯೋಟಿಕ್ ಅಲ್ವಾ ಅದು. ಸೊ ಜೊತೆಗೆ ಹೀಟು, ಅದು ಶೀತನ ಹೀರುತ್ತೆ. ನಾನು ಅದ್ರ ಜೊತೆಗೆ ಅವನಿಗೆ ಏನಾದರೂ ಮಾಡಿಕೊಟ್ಟಾಗ ಕಿಚಡಿ ಈ ಥರದ್ದೆಲ್ಲ ಮಾಡಿಕೊಟ್ಟಾಗ ನಾನು ಯೂಶ್ವಲಿ ಅವನಿಗೆ ಬೆಳ್ಳುಳ್ಳಿ ಮತ್ತು ಎರಡು ಒಂದು ಕಾಳು ಅಥವಾ ಎರಡು ಕಾಳು ಮೆಣಸು ಹಾಕ್ತಿದ್ದೆ. ಅಥವಾ ಮೆಣಸಿಲ್ಲ ಅಂತಂದರೆ ಮೆಣಸು ಪುಡಿ, ಪೆಪ್ಪರ್ ಪೌಡ್ರನ್ನ ಒಂದು ಚಿಟಿಕೆ, ಎಷ್ಟು ಮಕ್ಕಳಲ್ವ ತುಂಬ ಕಮ್ಮಿ ಕ್ವಾಂಟಿಟಿಲಿ ಹಾಕಬೇಕು. ಸೊ ಒಂದು ಚಿಟಿಕೆ ಅಷ್ಟು ಪೆಪ್ಪರ್ ಪೌಡ್ರು, ಇದೆಲ್ಲ ನಮ್ಮ ಡಾಕ್ಟ್ರ್ ಸಜೆಷನ್ ಆಯಿತಾ, ಇದು ನಾನು ಓನಾಗಿ ಹೇಳ್ತಿರೋ ಅಂಥದ್ದೆಲ್ಲ. ಸೊ ಈ ಥರದ್ದೆಲ್ಲ ನಾನು ಮಾಡ್ಕೋತಾ ಬಂದೆ. ಈಗಲೂ ನಾನು ಅವನಿಗೆ ಏನಾದರೂ ಕೊಟ್ಟಾಗ ಆದಷ್ಟು ನೆನಪಾದರೆ ಹಾಕೇ ಹಾಕ್ತೀನಿ, ನೆನಪಿಲ್ಲ ಅಂತಂದರೆ ಮರ್ತ್ಬಿಡ್ತೀನಿ ಒಂದೊಂದು ಸಲ. ಬಟ್ ನೆಗಡಿ ಕೆಮ್ಮು ಇದ್ದಾಗಂತೂ ಕಂಪಲ್ಸರಿ ನಾನು ಅವನಿಗೆ ಅರಿಶಿಣದಲ್ಲಿ ಅರಿಶಿಣದಲ್ಲಿ ಅಲ್ಲ ಸಾರಿ ಊಟದಲ್ಲಿ ಅರಿಶಿನ ಆ್ಯಡ್ ಮಾಡ್ತಾ ಇರ್ತೀನಿ. ಜೊತೆಗೆ ನೆಗಡಿ ಕೆಮ್ಮು ಇದ್ದಾಗ ಆದಷ್ಟು ಬಿಸಿ ಬಿಸಿಯಾಗಿ ಕೊಡಬೇಕು ಊಟನ, ಆಯಿತಾ. ಈಗ ಸಾರಿ ಬಿಸಿ ಬಿಸಿಯಾಗಿ ಕೊಡಬೇಕು. ಜೊತೆಗೆ ನೀರು ಅಷ್ಟೇ, ಕುಳು ಕುಳು ಅನ್ನೋಂಥ ನೀರು ಕೊಡೋಕೆ ಹೋಗ್ಬಾರ್ದು, ಬಿಸಿ ಬಿಸಿ ಕೊಡಬೇಕು. ಹಾಲು ಕೊಟ್ಟರು ಅಷ್ಟೇ, ಹಾಲಿಗೆ ನಾನು ಇವಾಗ ಅವನಿಗೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ಈಗ ಅವ್ನಿಗೆ ಸ್ವಲ್ಪ ಕೆಮ್ಮು ಶುರು ಆಗಿಬಿಟ್ಟಿದೆ. ಈಗ ಮಳೆ ಎಲ್ಲ ಆಯ್ತಲ್ಲ ಒಂದು ಮೂರು ದಿವಸದಿಂದ, ಆವಾಗಿಂದ ಸ್ವಲ್ಪ ಅವನಿಗೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಹಾಲಿಗೂ ಅರಿಶಿನ ಹಾಕಿ ಕೊಡ್ತಾಯಿದ್ದೀನಿ. ಜೊತೆಗೆ ಈಗ ನಾನು ಅವನಿಗೆ ತುಪ್ಪ ಕೊಡ್ತಾಯಿಲ್ಲ, ಮತ್ತು ಮೊಸರು ಕೊಡ್ತಾಯಿಲ್ಲ, ಫ್ರೂಟ್ಸ್ ಕೊಡ್ತಾಯಿಲ್ಲ. ಇದಿಷ್ಟು ಕಂಪ್ಲೀಟ್ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಎಲ್ಲಿ ತನಕ ಅವಾಯ್ಡ್ ಮಾಡ್ತೀನಿ ಅಂತಂದರೆ ಅವನಿಗೆ ಕೆಮ್ಮು ಕಡಿಮೆ ಆಗೋ, ನೆಗಡಿ ಏನಿಲ್ಲ ಅವನಿಗೆ, ಕೆಮ್ಮು ಕಮ್ಮಿ ಆಗೋವರೆಗೂ ನಾನು ಇದಿಷ್ಟು ಕೊಡಲ್ಲ. ಇನ್ನೊಂದೇನು ವಿಷಯ ಅಂತ ಅಂದರೆ, ಕೆಮ್ಮು ನೆಗಡಿ ನೆಗಡಿ ಬಂದಾಗ ಆಟೋಮೆಟಿಕ್ಕಾಗಿ ಮಕ್ಳಿಗೆ ಜ್ವರ ಬಂದೇ ಬರುತ್ತೆ, ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗಬೇಡಿ, ಸಿರಪ್ ಇರುತ್ತೆ ಹಾಕಿ. ಜೊತೆಗೆ ಇನ್ನೊಂದೇನು ನಮ್ಮ ಡಾಕ್ಟ್ರು ಸಜೆಷನ್ ಕೊಟ್ಟಿತ್ತು ಅಂತ ಅಂದರೆ, ಲೈಟಾಗಿ ಜ್ವರ ಇದೆ ಅಂದ ತಕ್ಷಣ ನೀವು ಸಿರಪ್ ಹಾಕಬಾರ್ದು ಅಂತ ಹೇಳಿದ್ದಾರೆ. ಮತ್ತೇನು ಮಾಡಬೇಕು ಅಂತಂದರೆ, ನಾನೊಂದು ಥರ್ಮಾಮೀಟ್ರ್ ತೊಗೊಳಕ್ಕೆ ಹೇಳಿದ್ರು ಅವರೇನೆ, ಒಂದು ಥರ್ಮಾಮೀಟ್ರ್ ತೆಗೆದಿಟ್ಕೊಂಡಿದ್ದೀನಿ. ಅವನಿಗೆ ಕಂಕ್ಳಲ್ಲಿ ಹಾಕಿ ಅಂಡರ್ ಆರ್ಮ್ಸ್ ಹತ್ರ ಹಾಕಿಬಿಟ್ಟು ಚೆಕ್ ಮಾಡ್ಕೊತೀನಿ. ನೈಂಟಿ ನೈನ್ ಡಿಗ್ರಿಗಿಂತ ಜಾಸ್ತಿ ಇದ್ದರೆ ಮಾತ್ರ ಸಿರಪ್ ಹಾಕಿ, ನೈಂಟಿ ನೈನ್ ಡಿಗ್ರಿಗಿಂತ ಕಮ್ಮಿ ಇದ್ದರೆ ಸಿರಪ್ ಹಾಕೋಕೆ ಹೋಗ್ಬೇಡಿ, ಮೈ ಬೆಚ್ಚಗಿದೆ ಅಂತ ಅಂದ ಮಾತ್ರಕ್ಕೆ ಸಿರಪ್ ಹಾಕೋದು ಬೇಡ ಅಂತ ಹೇಳಿದರು. ಸೊ ಈಗ ನಾನು ಮೈ ಬೆಚ್ಚಗಾಗಿದೆ ಅಂದರೆ ನಾನು ಚೆಕ್ ಮಾಡಿಬಿಟ್ಟೆ, ಇವಾಗ ನಾನು ಸಿರಪ್ ಹಾಕ್ತಾ ಇರೋದು. ಅದಕ್ಕಿಂತ ಕಮ್ಮಿ ಬಂದರೆ ನಾನೀಗ ಸಿರಪ್ಪೇ ಹಾಕಲ್ಲ ಅವನಿಗೆ. ಸೊ ನೈಂಟಿ ನೈನ್ ಡಿಗ್ರಿಗಿಂತ ಜಾಸ್ತಿ ಇದೆ ಅಂತ ಅಂದರೆ ಮಾತ್ರ ಜ್ವರ ಸಿರಪ್ ಹಾಕ್ತೀನಿ. ಸೊ ಈಗ ಅವನಿಗೆ ಕೆಮ್ಮಿರೋದ್ರಿಂದ ಬರೀ ಕೆಮ್ಮು ಸಿರಪ್ ಹಾಕ್ತಾಯಿದ್ದೀನಿ. ಆವಾಗಲೇ ಹೇಳ್ದಂಗೆ ಮೊಸರು, ತುಪ್ಪ, ಫ್ರೂಟ್ಸು ಎಲ್ಲ ಕಮ್ಮಿ ಮಾಡಿದ್ದೀನಿ. ಸೊ ಈಗ ಅವನಿಗೆ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಇಲ್ಲ ಹನ್ನೆರಡು ಗಂಟೆಗೆ ಅಥವಾ ಸಂಜೆ ಫ್ರೂಟ್ಸ್ ಕೊಡ್ತಿದ್ದೆ. ಅದ್ರ ಬದಲಿಗೆ ನಾನು ಇವಾಗ ನಾಲ್ಕು ಸಲ ಊಟ ಕೊಟ್ಬಿಡ್ತೀನಿ. ಬೆಳಿಗ್ಗೆ ಮಾಮೂಲಿ ಏನು ತಿಂಡಿ ಮಾಡಿರ್ತೀವಿ ಮನೇಲಿ ಅದೇ ತಿಂಡಿ ಕೊಡ್ತೀನಿ. ಮತ್ತು ಇದ್ದಾಗ ಮಧ್ಯಾಹ್ನ ಊಟ ಕೊಡ್ತೀನಿ. ಸಂಜೆ ಫ್ರೂಟ್ಸ್ ಬದಲಿಗೆ ಬೇರೆ ಏನಾದರೂ ರವೆ ಗಂಜಿ ಅಥವಾ ಓಟ್ಸು ಅಥವಾ ರಾಗಿ ಸರಿ ಈ ಥರದ್ದೇನಾದರೂ ಲೈಟಾಗಿ ಮಾಡಿ ಕೊಟ್ಬಿಡ್ತೀನಿ. ಮತ್ತು ರಾತ್ರಿ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಒಂದು ಅರ್ಧ ಗ್ಲಾಸ್ ಸ್ವಲ್ಪ ಹಾಲು ಕಮ್ಮಿನೇ ಮಾಡಬೇಕೀಗ, ಅದು ಸ್ವಲ್ಪ ಕಫ ಕಟ್ಟುತ್ತೆ. ಹಾಗಾಗಿ ಅರ್ಶಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಾಲು ಕೊಟ್ಬಿಡ್ತೀನಿ. ಇನ್ನು ಮಧ್ಯ ರಾತ್ರಿಗೆ ಊಟ ಈ ಥರ ಮಾಡ್ಕೊಂಡು ಬಂದಿದ್ದೀನಿ. ಇದಿಷ್ಟು ನಾನು ಸ ಅವ್ನ ಪಾಪು ಆದಾಗಿಂದ ಇಲ್ಲಿ ತನಕ ನೆಗಡಿ, ಕೆಮ್ಮು, ಶೀತ ಈ ಥರದ್ದೇನಾದರೂ ಆದರೆ ನಾನು ಇಷ್ಟು ಮಾಡ್ಕೊಂಡು ಬಂದಿರೋದು. ಆಮೇಲೆ ಇನ್ನೊಂದು ಹೇಳೋದು ಮರ್ತೆ, ಮತ್ತು ನಜಲ್ ಆಸ್ಪಿರೇಟರ್ ಒಂದು ತೊಗೊಂಡು ಇಟ್ಕೊಂಡಿದ್ದೀನಿ ನಾನು. ಅವನಿಗೆ ತುಂಬ ನೆಗಡಿ ಜಾಸ್ತಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ನಜಲ್ ಆಸ್ಪಿರೇಟರ್ನ ಇಟ್ಕೊಂಡ್ರೆ ಅದನ್ನು ಸಕ್ ಮಾಡಿದ್ರೆ ಬಂದ್ಬಿಡುತ್ತೆ. ನಾನಿಲ್ಲಿ ಪಿಕ್ಚರ್ ಹಾಕ್ತೀನಿ ನಾನು ನಜಲ್ ಆಸ್ಪಿರೇಟರ್ದು, ನಾನು ತೆಗೆದಿಟ್ಕೊಂಡು ಅದರಲ್ಲಿ ಸುಮಾರು ಥರ ಬರುತ್ತೆ, ನಿಮ್ಮ ಇಷ್ಟ, ನಿಮ್ಗೆ ಯಾವ ಥರ ಬೇಕು ಅನಿಸುತ್ತೋ ಆ ಥರದ್ದು ತೆಗೆದಿಟ್ಕೊಳ್ಳಿ. ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ಆನ್ಲೈನಲ್ಲಿ. ನಾನು ಶಾಪಲ್ಲಿ ಟ್ರೈ ಮಾಡಿದೆ, ಅಂದರೆ ಮೆಡಿಕಲಲ್ಲೇ ಟ್ರೈ ಮಾಡಿದೆ, ಅದು ಮೆಡಿಕಲಲ್ಲಿ ನಂಗೆ ಎಲ್ಲೂ ಸಿಗಲಿಲ್ಲ. ಹಾಗಾಗಿ ನಾನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡೆ. ಟೂ ಹಂಡ್ರೆಡ್ ಟೂ ಫಿಫ್ಟಿ ಏನೋ ಆಗುತ್ತೆ ಅಷ್ಟೇ ಅದು. ಒಂದು ಇದ್ದರೆ ಆ ಥರದ್ದೊಂದು ಬೆಟರ್. ಹಂಗಂದ್ಬಿಟ್ಟು ಬಟ್ ಜೋಪಾನ ತೆಗೆದು ಫುಲ್ ಮೂಗುಳ್ಗಡೆ ಹಾಕ್ಬಿಡೋಕೆ ಹೋಗಬೇಡಿ. ಸೊ ಹುಷಾರಾಗಿ ತಗೊಳ್ಳಿ ಅಷ್ಟೇ. ಅದೊಂದು ಮಾಡ್ತೀನಿ. ಅದು ಬಿಟ್ಟರೆ ನಜಲ್ ಸ್ಪ್ರೇ ಒಂದು ಸಜೆಸ್ಟ್ ಮಾಡ್ತಾರೆ ಡಾಕ್ಟ್ರು. ಉಸಿರಾಡೋಕ್ಕಾಗ್ತಾಯಿಲ್ಲ, ಮೂಗು ಕಟ್ಕೊಂಡಿದೆ ಅಂದಾಗ ನಜಲ್ ಸ್ಪ್ರೇನ ಜಸ್ಟ್ ಒಂದೊಂದು ಡ್ರಾಪ್ ಹಾಕಿದ್ರೆ ಎರಡು ಕಡೆ ಅದು ಉಸಿರಾಡೋಕ್ಕೆ ಮಗುಗೆ ಮಕ್ಕಳಿಗೆ ರಿಲೀಫ್ ಆಗುತ್ತೆ ಅಂತ. ಸೊ ಇದಿಷ್ಟು ಫಾಲೋ ಮಾಡ್ತಾ ಇರೋದು. ಆವಾಗಲೇ ನನ್ನ ಸಬ್ಸ್ಕ್ರೈಬರ್ ಕೇಳ್ದಂಗೆ ನಾಲ್ಕೂವರೆ ತಿಂಗಳಿಗೆ ಜಾಯ್ಕಾಯಿ ಕೊಡ್ಬೋದಾ ಮಗ್ ಮಗುಗೆ ಅಂತ. ಪ್ಲೀಸ್, ನಾನು ನಾನು ಯಾರು ಆ್ಯಕ್ಚುಲಿ ಯಾರಿಗೂ ನಾವು ನಾನು ಹಾಗೆ ಮಾಡಿ ಹೀಗೆ ಮಾಡಿ ಅಂತ ನಾನು ಯಾರಿಗೂ ಡಿಮ್ಯಾಂಡ್ ಮಾಡಲ್ಲ. ಬಟ್ ಇದೊಂದು ಮಾತ್ರ ನಾನು ಹೇಳ್ತೀನಿ, ಸಿಕ್ಸ್ ಮಂತ್ ಒಳಗಡೆ ಇರೋಂಥ ಮಕ್ಕಳಿಗೆ ದಯವಿಟ್ಟು ಹಾಲು ಬಿಟ್ಟರೆ, ಅಂದರೆ ಬ್ರೆಸ್ಟ್ ಮಿಲ್ಕ್ ಬಿಟ್ಟರೆ, ಅದು ಬಿಟ್ಟರೆ ಬ್ರೆಸ್ಟ್ ಮಿಲ್ಕ್ ಬರ್ತಾ ಇಲ್ಲ ಅನ್ನೋರು ಪಾ ಫಾರ್ಮುಲಾ ಮಿಲ್ಕ್ ಕೊಡ್ತಾರೆ. ಅದು ಬಿಟ್ಟು ಇನ್ನೇನೂ ದಯವಿಟ್ಟು ಕೊಡಲೇಬೇಡಿ ಆಯಿತಾ. ನೀವು ಕೊಡಬೇಕು ಅನಿಸುತ್ತಾ, ನೀವು ಏನಾದರೂ ಮಾಡಬೇಕು ಅನ್ನಿಸ್ತಾ, ಮೊದಲು ನಿಮ್ಮ ಡಾಕ್ಟ್ರನ್ನ ಹೋಗಿ ಕಾನ್ಸಲ್ಟ್ ಮಾಡಿ ಕನ್ಸಲ್ಟ್ ಮಾಡಿ ಆಯಿತಾ. ನಿಮ್ಮ ಡಾಕ್ಟ್ರನ್ನ ಕೇಳಿಬಿಟ್ಟು ಈ ಥರ ಜಾಯ್ಕಾಯಿ ಕೊಡ್ಬೋದಾ ಅಂತ ಕೇಳಿ, ಆಯಿತು ಕೊಡಿ ಅಂತಂದರೆ ಕೊಡಿ, ಇಲ್ಲಾಂದರೆ ದಯವಿಟ್ಟು ಕೊಡಲೇಬೇಡಿ. ನೀವೇನೇ ಜಾಯ್ಕಾಯಿ, ಬಜೆ, ಅರಿಶಿನ ಅದು ಇದು ಏನೇ ಕೊಡ್ತೀನಿ ಅಂತಂದರೂ ಆರು ತಿಂಗಳು ತುಂಬಿದ ಮೇಲೆ ಕೊಡಿ ಆಯಿತಾ. ಜೇನುತುಪ್ಪ ಕೊಡ್ತಾರೆ ಕೆಲವರು, ಅದೆಲ್ಲ ಏನೂ ಮಾಡಬೇಡಿ ಪ್ಲೀಸ್. ಅದು ತುಂಬ ಮುಂದೆ ಮಕ್ಕಳಿಗೆ ಪ್ರಾಬ್ಲಮ್ ಆಗಬಹುದು. ನೀವು ಏನೇ ಮಾಡ್ತೀನಿ ಅಂತಂದ್ರು, ಈಗ ನಾನು ನಿಮಗೆ ಒಂದಷ್ಟು ನಾನೇನು ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಅದನ್ನು ಬೇಕಿದ್ರೆ ನಿಮ್ಗೆ ಡೌಟ್ ಇದ್ದರೆ ನಿಮ್ಮ ಡಾಕ್ಟ್ರ್ ಹತ್ರ ಕೇಳ್ಕೊಂಬಿಡಿ ಆಯಿತಾ. ಈ ಥರ ಮಾಡ್ಬೋದಾ ಅಂತ ಕೇಳಿಕೊಂಡು ನಿಮಗೆ ಭಯ ಇದ್ದರೆ ಅದನ್ನು ಫಾಲೋ ಮಾಡ್ಬೋದು, ಇಲ್ಲ ಅಂದರೆ ಬೇಡ. ನಾನು ಯಾರಿಗೂ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ನಾನು ಯಾರಿಗೂ ಹೇಳಲ್ಲ. ನಾನೇನು ನನ್ನ ಮಗುಂಗೆ ಏನು ಮಾಡ್ತಿದ್ದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ.